ಅಣ್ಣ ನನ್ ಮಕ್ಳದ್ ಒಂದೊಂದಲ್ಲ ಅಣ್ಣ ಒಂದೊಂದಲ್ಲ ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ ವಕ್ರ ತುಂಡಾಯ ಗೌರಿ ತನಯಾಯ ಧೀಮಯಿ ಅಂತಾರಣ ನಾನು ಹಂಗೆ ಕೇಳ್ಕೊಂಡ್ ಆರಾಮಾಗಿ ಪೀಸಾಗಿ ಮಲ್ಕೊಂಡಿರ್ತೀನಿ ಸಡನ್ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ಮೂಲೆಗ ನಿಮ್ಮ ఆమె మధ్యాహ్న ఎర్డ్ అవర్ బ్రేక్ అణ లంచ్ బ్రేక్ ఆమె మన నాలు గారణర్లర్ కలర్ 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 ದಿವಸ ಹಿಂಗೇ ರೋದ್ನೆ ಕೊಟ್ರು ಸರ್ ಹಣ್ಣು ಕಡ್ಬು ಹಾಲು ಹಂಪೆಲ್ಲಾ ತಂದ್ಕೊಟ್ರು ಸರ್ ನಾನು ಹಂಗೆ ತಿನ್ಕೊಂಡ್ ಆರಾಮಾಗಿದ್ದೆ ದಿವ್ಸ ಹಿಂಗೆ ಬಾ ಆಚೆ ಹೋಗೋಣ ಅಂದ್ರು ಸರ್ ನಾನು ಸರಿ ಅಂತ ಹೋದೆ ನೋಡಿದ್ರೆ ನದಿಗೆ ಇಸ್ಬಿಟ್ಕೊಂಡ್ ಹೋದ್ರು ಸರ್ ನನ್ನ